ಈ ಹಿಂದೆ ನಮ್ಮ ಅಜ್ಜ ಅಜ್ಜಿಯ ಕಾಲದಲ್ಲೆಲ್ಲ ಈ ಕಾಟು ಮಾವಿನ ಹಣ್ಣನ್ನು ಅಜಪ್ಲಿಕ್ಕೆ, ಅಂದ್ರೆ ಕ್ಲೀನ್ ಮಾಡಲಿಕ್ಕೆ, ಅದನ್ನು ಕ್ಲೀನ್ ಮಾಡಿ ಮಾಂಬಳ ಅಂತ ಮಾಡ್ತಿದ್ರು. ಆ ಮಾಂಬಳವನ್ನು ಎರಿಲಿಕ್ಕೆ ಕಣ್ಣು ಕಾಣದ ಅಜ್ಜಿಯರನ್ನೇ ಕೂತ್ಕೊಳಿಸ್ತಿದ್ರು. ಯಾಕೆ ಅಂತ ಈಗ ಅರ್ಥ ಆಗ್ತಾ ಉಂಟು. ಯಾಕೆ ಅಂತ ಹೇಳಿದ್ರೆ, ಒಂದು ಹೊತ್ತು ಸುಮಾರು ಹೋಗ್ತದೆ, ಇನ್ನೊಂದು ಒಂದು ರಾಶಿ ಕಾಟು ಮಾವಿನ ಹಣ್ಣು ಸಿಗ್ತದೆ, ಅದರಲ್ಲಿ ಬೇಕಾದಷ್ಟು ಸಣ್ಣ ಹುಳುಗಳು, ದೊಡ್ಡ ಹುಳುಗಳೆಲ್ಲ ಸಿಗ್ತದೆ. ಅದನ್ನು ಈ ಥರ ಸಪರೇಟ್ ಮಾಡಬೇಕು, ಆಗ ಹೊತ್ತು ಹೋಗ್ತದೆ. ಮತ್ತೆ ಸಿಗೋದು ಇಷ್ಟೇ ನಮ್ಮಂಥ ಕಣ್ಣು ಕಾಣುವವರು ಕ್ಲೀನ್ ಮಾಡಲಿಕ್ಕೆ ಕೂತ್ರೆ. ಅದೇ ಕಣ್ಣು ಕಾಣದ ಅಜ್ಜಿಯರಿಗಾದ್ರೆ ಈ ಪ್ರಾಬ್ಲಮ್ ಎಲ್ಲ ಇಲ್ಲಲ್ಲ. ಸಿಪ್ಪೆ ತೆಗೆಯೋದು, ಹಣ್ಣು ಹಾಕೋದು, ಗಿವುಚೋದು, ಮಾಂಬಳ ಎರೆಯೋದು, ಅಷ್ಟೇ ಕೆಲಸ. ಇನ್ನು ಸಣ್ಣ ಹುಳ ಹೇಗಿರ್ತದೆ ಅಂದರೆ, ಸಿಪ್ಪೆಯನ್ನ ಮೆಲ್ಲ ಹೀಗೆ ಓಪನ್ ಮಾಡಿದಾಗ ಇಲ್ಲಿ ಕಾಣ್ತದ, ಇಲ್ಲಿ ಮೂಲೆಯಲ್ಲಿ ಸಣ್ಣಗೆ ಮಿಜುಳುದು, ಇದುವೇ ಸಣ್ಣ ಹುಳುಗಳಾಯ್ತಾ. ಕಣ್ಣು ಕಾಣದ ಅಜ್ಜಿಯರಿಗೆ ಇದೆಲ್ಲ ಕಾಣ್ತದ? ತೆಗೆದು ಕಿವುಚಿ ಹಾಕಿದ್ರೆ ಆಯ್ತು. ಕಣ್ಣು ಕಾಣುವ ನಮಗೆ ಅಲ್ವಾ ಪ್ರಾಬ್ಲಮ್ ಇದೆಲ್ಲ. ಆಗ ಅವರು ಸಿಪ್ಪೆ ತೆಗೆಯುವುದು, ಗೊರಟು ಸಪರೇಟ್ ಮಾಡುದು, ಸಿಪ್ಪೆಯಿಂದ ಚಂದ ರಸ ಗಿವುಚಿ ತೆಗೆಯುದು, ಗೊರಟಿಂದ ಚಂದ ರಸ ಗಿವುಚಿ ತೆಗೆಯುದು, ಮಾಂಬಳ ಎರೆಯುದು. ಅದನ್ನು ನಾವೆಲ್ಲ ಹ್ಮ್ ಅಂತ ಚಪ್ಪರಿಸ್ಕೊಂಡು ಹ್ಮ್ ಹ್ಮ್ ಮಾಂಬಳ ಭಾರಿ ಒಳ್ಳೇದುಂಟು ಅಂತ ತಿಂತಿದ್ದೆವು. ಈಗ ನೋಡಿದ್ರೆ ಸತ್ಯ ಮಾಂಬಳ ತಿಂದದ್ದೆಲ್ಲ ಉಂಟಲ್ಲ, ಇಲ್ಲಿಂದ ಮೇಲೆ ಬರ್ತಾ ಉಂಟು.